ಈಗ ನನಗೆ ಮಾಹಿತಿ ಬಂದದ್ದ ಅಷ್ಟ ಸಂ ಆ, ಆ, ವಿಷಯವನ್ನು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಜಮ್ಮು ಕಾಶ್ಮೀರದ ಪಹಲ್ಗಾಂವ್ ಅನ್ನುವಂಥದ್ದು ಒಂದು ಅತ್ಯಂತ ಆ, ರಮಣೀಯವಾದ ಸೃಷ್ಟಿ ಸೌಂದರ್ಯದಿಂದ ಕೂಡಿದಂಥ ಒಂಥರ ಸ್ವರ್ಗದ ಮಾದರಿಯಲ್ಲಿ ಇರುವಂತಹ ಆ ಸ್ಥಳ. ಅಲ್ಲಿ ಪ್ರವಾಸಿಗರ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಭೇಟಿ ಕೊಡ್ತಾರೆ. ಇದು ಪಹಲ್ಗಾಮ್ ಅಂತಂದ್ರೆ ಅಮರ್ನಾಥ್ ಯಾತ್ರೆಗೆ ಹೋಗುವ ಮೊದಲನೇ ಊರಿದು ಪಹಲಾಗಾಂವ್ ಅಂತ ಹೇಳಿ. ಸೊ ಅದಕ್ಕೆ ಪಹಲ್ಗಾಂವ್ ಅಂತನ್ನುವಂಥದ್ದು ಈಗ ಒಂದಿದೆ. ಅಲ್ಲಿ ನಿರ್ಮಲಾ ಟ್ರಾವೆಲ್ಸ್, ಕರ್ನಾಟಕದ ನಿರ್ಮಲಾ ಟ್ರಾವೆಲ್ಸ್ನವರು ಯಾತ್ರಿಗಳನ್ನ ಕರ್ಕೊಂಡು ಹೋಗಿದ್ದಾರೆ. ಆ ಸಮಯದಲ್ಲಿ ಅಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಗುಂಡಿನ ದಾಳಿಯಾಗಿದೆ. ಹೆಸರು ಕೇಳಿ ಹೊಡೆದಿದ್ದಾರೆ ಅಂತನ್ನುವಂಥದ್ದು ಸುದ್ದಿ ಬಂದಿದೆ. ಅಂದ್ರೆ ಅದರ ಅರ್ಥ ಮುಸ್ಲಿಮೇತರರು, ಮುಸ್ಲಿಮೇತರರು ಅಂತಂದ್ರೆ ಮುಸ್ಲಿಂ ಅಲ್ಲದೇ ಇರುವಂಥ ಪ್ರವಾಸಿಗರ ಮೇಲೆ ವ್ಯವಸ್ಥಿತವಾಗಿ ಗುಂಡಿನ ದಾಳಿಯಲ್ಲಿ ಮಂಜುನಾಥ್ ಶಿವಮೊಗ್ಗದ ಯಾತ್ರಿ ಗುಂಡಿನಿಂದ ಸಾವಾಗಿದೆ. ಅವರ ಹೆಂಡತಿ, ಮಕ್ಕಳು, ಅವ್ರಿಗೆ ಯಾವುದೇ ರೀತಿಯ ಅಪಾಯ ಆಗಿಲ್ಲ. ಸೊ ಅವ್ರ ಹೆಂಡತಿಯ ಹೇಳಿಕೆ ಪ್ರಕಾರನೇ ಸುಮಾರು ಹದಿನೈದು ಜನ ಅಲ್ಲಿ ಸಾವಾಗಿದೆ. ಸೊ ಕನ್ನಡಿಗರು ಇವರು ಒಬ್ರು ಅಂತನ್ನುವಂಥದ್ದು ಮಾಹಿತಿ ಬಂದಿದೆ. ಇನ್ನೂ ವಿವರವಾಗಿ ಬರ್ಬೋದು. ಇದನ್ನ ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಈ ರೀತಿಯ ಪ್ರಸಂಗಗಳು ಹಿಂದೆನೂ ನಡೆದಿದ್ದಾವೆ. ಮುಸ್ಲಿಮೇತರರು ವ್ಯಾಪಾರಿಗಳು ಬಂದ್ರೆ, ಮುಸ್ಲಿಮೇತರರು ಬ್ಯಾಂಕ್ ನೌಕರ್ ಬಂದ್ರೆ, ಮುಸ್ಲಿಂ ಅಂದ್ರೆ ಹಿಂದೂಗಳಲ್ಲಿ ಹೋದ್ರೆ ಅವರನ್ನು ಹೊಡೆಯು ಹೊಡಿತಾ ಇದ್ದಾರೆ. ಅಂದ್ರೆ ಇವತ್ತಿಗೂ ಕಾಶ್ಮೀರ್, ಜಮ್ಮು ಕಾಶ್ಮೀರ್ ನಮ್ದೇ ಅನ್ನುವಂಥ ಮಾನಸಿಕತೆಯನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತಿನ ರಾಜ್ಯ ಸರ್ಕಾರ, ಇವತ್ತೇನ ಒಂದು ಆಡಳಿತ ನಡೀತಾ ಇದೆ, ಅವರೂ ಇದಕ್ಕೆ ಜವಾಬ್ದಾರಿ. ಇನ್ನು ಕೇಂದ್ರ ಸರ್ಕಾರವು ಕೂಡ ಪ್ರವಾಸಿಗರಾಗಲಿ ಅಥವಾ ಹಿಂದೂಗಳ ಅಲ್ಲಿ ಕೆಲಸ ಕಾರ್ಯ ಅಥವಾ ಹೋಟೆಲು ಇನ್ನೇನೋ ಉದ್ಯೋಗ ಬಂದಂಥವರಿಗೆ ಹೆಚ್ಚಿನ ರಕ್ಷಣೆ ಕೊಡಬೇಕು ಅಂತನ್ನುವಂಥದ್ದು ಒಂದು ಸೂಚನೆ ಈಗಾಗಲೇ ಸಾಕಷ್ಟು ಎರಡು ವರ್ಷದಲ್ಲಿ ನಡೀತಾ ಇರುವಂಥ ಪ್ರಕ್ರಿಯೆಗೆ ಇನ್ನೂ ಕೊಡಬೇಕು. ಮತ್ತು ಇವತ್ತು ಟೆರರಿಸ್ಟ್ಗಳು ನಾವು ಇವತ್ತಿಗೂ ಜೀವಂತವಾಗಿದ್ದೀವಿ, ನೀವು ತ್ರೀ ಸೆವೆಂಟಿ ತೆಗೀರಿ, ನಿಮ್ಮ ಸರ್ಕಾರ ಇರಲಿ ಅವ್ರ ಸರ್ಕಾರ ಇರಲಿ, ನಾವು ಈ ಈ ಕಾಶ್ಮೀರವನ್ನ ಇಸ್ಲಾಂ ಪಾಕಿಸ್ತಾನದ ಪರವಾಗಿ ಇದೆ ಮತ್ತು ಮುಂದೆನೂ ಇರುತ್ತೆ ಅಂತನ್ನುವಂಥ ಒಂದು ಸೂಚನೆಯನ್ನ ಅವರು ಕೊಟ್ಟಾಗ ಆಯಿತು. ಸೊ ಇದು ಬಹಳ ಗಂಭೀರವಾಗಿ ತಗೊಳ್ಬೇಕು. ಬಹಳ ವರ್ಷದ ನಂತರ ಈ ರೀತಿಯ ಗುಂಡಿನ ದಾಳಿಯ ಮೂಲಕ ಅಲ್ಲಿಯ ಹಿಂದೂಗಳ ಹತ್ಯೆ ಆದಂಥದ್ದು ಬಹಳ ಅಪಾಯಕಾರಿ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತೀನಿ.